ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿಧಿ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗೋ ಎಲ್ಲ ಚಾನ್ಸಸ್ ಇದೆ. ಇಲ್ಲಿ ಕೀರ್ತಿಗೆ ಗ್ರಹಚಾರ ಬಿಡಿಸಿರೋ ಲಕ್ಷ್ಮಿ ಹೇಳಿದ್ದೇನು, ಈ ಕಡೆ ವೈಷ್ಣವ್ ಮಾಡ್ತಿರುವುದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮಿ ಈ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಈ ಕಡೆ ಲಕ್ಷ್ಮಿ ಯಾವಾಗ ಅಕ್ಕನ ಜೊತೆ ಮಾತಾಡ್ತಿರ್ತಾಳೋ ಆಗ ಲಾಕ್ ಮಾಡ್ಕೋತಾಳೆ. ಹೋಗೋ ಬರದಲ್ಲಿ ಬ್ರೇಸ್ಲೆಟ್ ಕೂಡ ಬೀಳಿಸ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಲಕ್ಷ್ಮಿಗೆ ಗೊತ್ತಾಗತ್ತೆ, ಅಷ್ಟರಲ್ಲಿ ಈ ಕಡೆ ಕಾಲ್ ಕೂಡ ಬರುತ್ತೆ, ಸ್ಟೇಜ್ ಮೇಲೆ ಬರಬೇಕಾಗತ್ತೆ ಲಕ್ಷ್ಮಿ. ಈ ಕಡೆ ವೈಷ್ಣವ್ ತಬ್ಬಿಬ್ಬಾಗಿದ್ರೆ ಅಷ್ಟರಲ್ಲಿ ಗಂಗಕ್ಕ ಹೋಗಿ ಕರ್ಕೊಂಡು ಬರೋ ಟೈಮಲ್ಲಿ ಈ ಕಡೆ ಕೀರ್ತಿ ಕಾಂಪಿಟೇಷನ್ ಇಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಡಬಾರ್ದು, ತುಂಬ ಟೈಮ್ ಆಯಿತು, ನಂತರ ಬೇರೆಯವರು ಕೂಡ ಕೇಳ್ತಾರೆ ಅಂತ ಹೇಳಿ ಅವರ ಅವಕಾಶನ ತಪ್ಸೋಕೆ ನೋಡಿದಾಗ ಈ ಕಡೆ ಲಕ್ಷ್ಮಿ ಅಷ್ಟರಲ್ಲಿ ಬರ್ತಾಳೆ. ಅವಳು ಬರಬೇಕಾದ್ರೆ ಬ್ರೇಸ್ಲೆಟ್ ಕೂಡ ಕಣ್ಣಿಗೆ ಬೀಳುತ್ತೆ, ಅವಳಿಗೆ ಗೊತ್ತಾಗ್ಬಿಡುತ್ತೆ ಇದು ಎಲ್ಲದಕ್ಕೂ ಕಾರಣ ಕೀರ್ತಿ ಅವರೇ ಇರಬೇಕು ಅಂತ. ನಂತರ ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಸ್ಟೇಜ್ ಮೇಲಿದ್ದಾರೆ. ಈ ಕಡೆ ನಾನು ಬಂದೆ ಅಲ್ವಾ, ದಯವಿಟ್ಟು ನಮಗೆ ಚಾನ್ಸ್ ಕೊಡಿ ಅಂತ ಕೇಳಿದಾಗ ಖಂಡಿತ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಮತ್ತು ಕೀರ್ತಿ ಉರ್ದೋಗ್ತಾರೆ, because ತಮ್ಮ ಪ್ಲಾನ್ ವರ್ಕ್ ಆಗ್ತದೆ ಅಂತ ಅನ್ಕೊಂಡಿದ್ರು, ಬಟ್ ಈಗ ಅದು ಉಲ್ಟಾ ಹೊಡಿತದೆ. ಈ ಕಡೆ ಏನು ಮಾಡೋದು, ಇಬ್ಬರು ಕೂಡ ಒಂದು ಸ್ಕಿಟ್ ಕೂಡ ಮಾಡಬೇಕು ಅನ್ಕೊಂಡಿದ್ರು, ಪ್ರಾಕ್ಟೀಸ್ ಮಾಡಿಲ್ಲ. ಈ ಕಡೆ ಸ್ಟೇಜ್ ಮೇಲೆ ಏನೋ ಒಂದು ಮಾಡಬೇಕು ಅಂತ ಈ ಕಡೆ ಲಕ್ಷ್ಮಿ ವೈಷ್ಣವ್ ಕಿವಿಯಲ್ಲಿ ಹೇಳ್ತಾಳೆ, ಇಬ್ರು ಕೂಡ ಅದ್ಲು ಬದಲಾಗಿ ನಿಮ್ದ ನಾನು ಮಾಡ್ತೀನಿ, ನಂದನ್ ನೀವು ಮಾಡಿ ಅಂತ. ತಕ್ಷಣ ಇದು ವೈಷ್ಣವ್ಗೆ ಕೂಡ ತುಂಬ ಇಷ್ಟ ಆಗುತ್ತೆ. ನಂತರ ಈ ಕಡೆ ಲಕ್ಷ್ಮಿ, ನಾವಿವತ್ತು ಅದ್ಲು ಬದಲಾಗಿ ರೋಲ್ನ ಚೇಂಜ್ ಮಾಡಿ ಪಾತ್ರ ಮಾಡ್ತಾ ಇದ್ದೀವಿ, ನಾನು ವೈಷ್ಣವ್ ಹಾಗೆ ಹಾಗೆ ವೈಷ್ಣವ್ ಅವರು ಲಕ್ಷ್ಮಿಯಾಗಿ ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದಂತೂ ಎಲ್ಲ ಒಂದು ಬಿಗ್ ಅಪ್ಲೋಸ್ ಸಿಗತ್ತೆ. ನಂತರ ಈ ಕಡೆ ವೈಷ್ಣವ್ ಅವರು ತುಂಬಾ ಕೊಳಕು, ತುಂಬ ಮ್ಯೂಸಿಕ್ ಡೈರೆಕ್ಟರ್ ಸಾಂಗ್ಸ್ ಬರೀತಾರೆ, ಎಲ್ಲ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾರೆ. ಆದರೆ ಬಟ್ಟೆಗಳನ್ನ ಮಾತ್ರ ನೆಟ್ಟಕ್ಕೆ ಇಟ್ಕೊಳ್ಳಲ್ಲ, ಎಲ್ಲಂದ್ರಲ್ಲಿ ಬಿಸಾಡ್ತಾ ಇರ್ತಾರೆ. ಅದೇ ಅವ್ರನ್ನ ಕಾಯಳಿ, ಅದೇ ಅವರ ಹವ್ಯಾಸ, ಅದೇ ಅವರ ಹಾಬಿ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಅವರು ತುಂಬಾ ಡೀಸೆಂಟು, ತುಂಬಾ ಸ್ಟ್ರಿಕ್ಟು, ತುಂಬಾ ಡಿಸಿಪ್ಲೀನು, ಎಲ್ಲವೂ ಎಲ್ಲೆಲ್ಲಿರಬೇಕು ಅಲ್ಲಲ್ಲೇ ಇರಬೇಕು, ನೀಟಾಗಿ ಬಟ್ಟೆ ಮಡ್ಚಿಡಬೇಕು, ಇಲ್ಲಾಂದರೆ ಅವ್ರಿಗೆ ಹೆವಿ ಕೋಪ ಬರುತ್ತೆ ಅಂತ ಎಲ್ಲ ವೈಷ್ಣವ್ ಲಕ್ಷ್ಮಿನ ಪರಿಚಯ ಮಾಡಿಕೊಡ್ತಾರೆ. ನಂತರ ಈ ಕಡೆ ನಾನು ವೈಷ್ಣವಾಗಿ ಪಾತ್ರ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಬಟ್ಟೆನ ತೊಗೊಂಡು ಬಂದಿದ್ದಾರೆ, ಒಂದಷ್ಟು ಬಟ್ಟೆಗಳನ್ನ ತಂದು ಈ ಕಡೆ ವೈಷ್ಣವ್ ಹೇಗೆ ಬಟ್ಟೆಗಳನ್ನ ಬಿಸಾಕ್ತಿದ್ನು ಅದೇ ರೀತಿ ಇಲ್ಲಿ ಲಕ್ಷ್ಮಿ ಕೂಡ ಬಟ್ಟೆಗಳನ್ನ ಹಾಗೆ ಹೀಗೆ ಎಸೆತಿದ್ದಾಳೆ. ಏನ್ರಿ ಈ ರೀತಿ ಎಲ್ಲ ಬಟ್ಟೆ ಎಸಿತಿದ್ದೀರಲ್ಲ, ನೀಟಾಗಿ ಕೇಳೋಕ್ಕಾಗಲ್ವಾ, ಈ ರೀತಿ ಯಾರಾದರೂ ಬಟ್ಟೆ ಎಸಿತಾರ, ಯಾಕೆ ಈ ರೀತಿ ಎಸಿತಿದ್ದೀರಾ ಅಂತ ವೈಷ್ಣವ್ ಲಕ್ಷ್ಮಿ ಥರ ಕೇಳ್ತಿದ್ದಾನೆ. ಅದಕ್ಕೆ ಯಾಕೆ ಅಂದರೆ ನನಗೆ ಬಟ್ಟೆ ಬೇಕಪ್ಪ, ಅದು ಕೈಗೆ ಸಿಗ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಎಸೆತಿದ್ದೀನಿ ಅಂದಾಗ ಯಾವ ಬಟ್ಟೆ ಬೇಕು ಅಂತ ಕೇಳಿದ್ರೆ ನಾನೇ ತಂದ್ಕೊಡೋದಿಲ್ವಾ, ತಕ್ಕೊಡೋದಿಲ್ವಾ, ಅದನ್ನ ಬಿಟ್ಟು ಈ ರೀತಿ ಯಾರಾದರೂ ಬಟ್ಟೆ ಎಸಿತಾರ, ಇದು ಯಾವ ದುರಭ್ಯಾಸ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಅದಕ್ಕೆ ಲಕ್ಷ್ಮಿ ಹೌದಾ, ಎಸೆದ್ರೆ ಏನು ಮಾಡ್ತೀರಾ ಅಂತ ಕೇಳ್ತಿದ್ರೆ ಏನು ಮಾಡ್ತೀರಾ, ಹೊಡೆದ್ಬಿಡ್ತೀನಿ ಇನ್ನೊಂದ್ಸತಿ ಈ ರೀತಿ ಎಲ್ಲ ಮಾಡಿದ್ರೆ, ನಾನಂತೂ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ನನಗೆ ಹೊಡೆದ್ಬಿಡ್ತೀರಾ, ಬೇಡ ರೀ, ಹೊಡಿಬೇಡ್ರಿ, ಏನೋ ಗೊತ್ತಿಲ್ಲದೆ ತಪ್ಪಾಗೋಯ್ತ್ರಿ, ಇನ್ನು ಮುಂದೆ ಯಾವತ್ತೂ ಕೂಡ ಮಾಡಲ್ಲ ರೀ ಅಂತೆಲ್ಲ ಹೇಳ್ತಿದ್ದಾರೆ. ಇದರಿಂದಾಗಿ ಎಲ್ಲರೂ ಕೂಡ ಫುಲ್ ಸಖತ್ತಾಗಿ ನಗ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅವರ ಆ್ಯಕ್ಟಿಂಗ್. ಒಂದು ಬಿಗ್ ಅಪ್ಲಾಸ್ ಸಿಗ್ತದೆ. ಈ ಕಡೆ ಕಾವೇರಿ ಹಾಗೆ ಕೀರ್ತಿಗೆ ನಿಬ್ಬರಕ್ಕಾಗಿ ನೋಡ್ತಿದ್ದಾರೆ. ಇಷ್ಟ ಆಗಲಿಲ್ಲ ಅಂದರೂ ಕಾವೇರಿ ಅವರು ಎಲ್ಲರೂ ಚಪ್ಪಾಳೆ ಬಡಿಬೇಕಿದ್ರೆ ಅವರು ಕೊಟ್ಟು ಚಪ್ಪಾಳೆ ಬಡಿಬೇಕಾಗಿರೋ ಚಾನ್ಸಸ್ ಸಿಕ್ಕಿರೋದ್ರಿಂದಾಗಿ ಇಷ್ಟ ಇಲ್ಲದೇ ಇದ್ರೂ ಕೂಡ ಅವರು ಕೂಡ ಚಪ್ಪಾಳೆ ಬಡಿತಾ ಇದ್ದಾರೆ. ಫೈನಲಿ ಇಬ್ಬರು ಕೂಡ ತುಂಬ ಸಖತ್ತಾಗಿ ಮಾಡ್ತಾರೆ. ಇಬ್ಬರು ಒಂದು ಸ್ಕಿಟ್ ಇದು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಂತರ ಧನ್ಯವಾದ ತಿಳಿಸ್ತಾರೆ. ಈ ಕಡೆ ವಿಧಿನ ಕಾರುಣ್ಯ ಅವರು ಬಂದ್ಬಿಡು, ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. Because ಅವರು ಅಜ್ಜಿ ಹೇಳಿದ್ರು ಅಂತ ಊಟ ತಗೊಂಡು ಬಂದಿದ್ದಾರೆ. ಇಲ್ಲಿ ಕಾರುಣ್ಯ ಅಂತೂ ಸಾರಿ ವಿಧಿ ಅಂತೂ ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲ ಆಂಟಿ, ನೀವು ಹೋಗಿ ಅಂದಾಗ ಯಾಕೆ ಬರಲ್ಲ, ನಿಮ್ಮ ಅಜ್ಜಿ ನನಗೆ ಹೇಳಿದ್ದಾರೆ, ವಹಿಸಿದ್ದಾರೆ, ಒಂದೇ ಹೆಣ್ಮಗಳು ಒಂಟಿ ಇರೋದು ಚೆನ್ನಾಗಿ ಕಾಣಿಸೋದಿಲ್ಲ ಬಾ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಬರೋದೇ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಜ್ಜಿ ಕಾಲ್ ಮಾಡ್ತಾರೆ, ಹೋಗು ಅಂತ ಹೇಳ್ತಿದ್ದಾರೆ. ಬಟ್ ವಿಧಿ ಅಂತೂ ಒಪ್ಕೋತಿಲ್ಲ. ಈ ಕಡೆ ಕಾರುಣ್ಯ ಅವರು ಒಂದೇ ಹುಡುಗಿ ದಾಳಿ, ಅವ್ರ ಅಜ್ಜಿ ಹೇಳಿದ್ರು ಅಂತ ಬಂದರೆ ನನಗೆ ಇಷ್ಟೆಲ್ಲ ಮಾತಾಡ್ತಾಳ, ಏನು ಬೇಕಿದ್ರು ಮಾಡ್ಕೊ ಹೋಗು ಅಂತ ಹೇಳಿ ಕಾರುಣ್ಯ ಅವರು ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಫುಲ್ ಬೇಜಾರು ಮಾಡ್ಕೋತಾಳೆ. ತನ್ನ ಲವ್ವರ್ ಬಂದಿದ್ರು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಂತಿದ್ದಾಗೆ ಬಾ ಹಳ್ಳಿಗೆ ಹೋಗೋಣ, ನಮ್ಮ ಹಳ್ಳಿಗೆ ತುಂಬ ಚೆನ್ನಾಗಿರತ್ತೆ ಅಂದಾಗ, ಹಳ್ಳಿಗ ಬೇಡಪ್ಪ ಅಂದಾಗ, ಯಾಕೆ ನಿಂಗೆ ಹಳ್ಳಿ ಅಂದರೆ ಇಷ್ಟ ಅಲ್ವಾ, ಎಷ್ಟು ಚೆನ್ನಾಗಿರತ್ತೆ ಗೊತ್ತಾ ಅಂದಾಗ, ಏನಿದು ನನ್ನ ಲವ್ವರ್ ಬಂದಿದ್ದಾನೆ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀನು ನೋಡಿದ್ರೆ ಹೊರಗಡೆ ಹೋಗೋಣ ಅಂತಿದ್ಯಲ್ಲ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನಿನಗೆ, ಇಷ್ಟ ಆಗಿಲ್ಲ ಅಂದರೆ ಬೇಕಿದ್ರೆ ನೋಡು ಅಂತ ಹೇಳಿ ಯಾವ ಹಳ್ಳಿಗೆ ವೈಷ್ಣವ ಲಕ್ಷ್ಮಿ ಅವರು ಹೋಗಿದಾರೋ ಕಾಂಪಿಟೇಷನ್ಗೆ ಅಂತ ಅದೇ ಹಳ್ಳಿಗೆ ವಿಧಿ ಕೂಡ ತನ್ನ ಲವ್ವರ್ ಜೊತೆ ಬೈಕಲ್ಲಿ ಹೋಗಿದ ಹೊರಡ್ತಿದ್ದಾಳೆ. ನಂತರ ಈ ಕಡೆ ಕೀರ್ತಿನ ಹತ್ರ ಬಂದಿದ್ದ ಲಕ್ಷ್ಮಿ ಮಾತಾಡ್ತಿದ್ದಾಳೆ, ಏನು ಮಾಡಿದ್ರ, ಯಾಕೆಲ್ಲ ಬಂದಿದ್ರ ಕೀರ್ತಿ ಅವರ ಅಂತ ಕೇಳ್ತಿದ್ರೆ, ಯಾಕೆ ಬಂದಿದ್ದೀನಿ ಅಂದರೆ ಹೋಸ್ಟ್ ಮಾಡೋಕೆ ಬಂದಿದ್ದೀನಿ, ಅಷ್ಟು ಗೊತ್ತಿಲ್ವಾ ನಿನಗೆ ಅಂತ ಕೇಳ್ತಿದ್ದಾಳೆ. ಯಾಕೆ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಗೊತ್ತಿದೆ, ಆದರೆ ಬಂದಿರೋ ಕೆಲಸ ಹೋಸ್ಟ್ ಮಾಡೋದು, ಅದನ್ನು ಬಿಟ್ಟು ಬೇರೆ ಎಲ್ಲ ಕೂಡ ಕೆಲಸ ಮಾಡ್ತಿದ್ರ ಅಂತ ಅನ್ಸುತ್ತೆ ಅಂದಾಗ, ನಾನೇನು ಕೆಲಸ ಮಾಡ್ತಿದ್ದೀನಿ, ನನ್ನ ಕೆಲಸ ಅಷ್ಟೇ ಮಾಡ್ತಿದ್ದೀನಿ ಅಂದಾಗ, ರೂಮಲ್ಲಿ ನಾನಿದ್ದಾಗ ಕೂಡ ಹಾಕಿದ್ದು ಗೊತ್ತಿಲ್ವಾ, ನೀವೇ ಕೂಡ ಹಾಕಿರೋದು ಅಂತ ಗೊತ್ತಿದೆ ಅಂದಾಗ, ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ಅಂದಾಗ, ತುಂಬ ಚೆನ್ನಾಗಿ ಗೊತ್ತಿದೆ, ಈ ಬ್ರೇಸ್ಲೆಟ್ ಯಾರ್ದು ನಿಮ್ಮದೇ ತಾನೇ ಅಂದಾಗ, ನನ್ನ ಬ್ರೇಸ್ಲೆಟ್ ಆದ ಮಾತ್ರಕ್ಕೆ ನಾನು ಕೂಡ ಕಳೆದೋಯ್ತು ಅಂತ ಹುಡುಕ್ತಿದ್ದೆ, ಏನೋ ಹೋಗೋ ಬರ್ದಲ್ಲಿ ಬಿದ್ದಿರ್ಬೋದು ಹಾಗಂತ ನನ್ನ ಮೇಲೆ ಹೆತ್ತಾಗ್ತಿದ್ಯಾ ಅಂದಾಗ, ಹೌದಾ ಇದು ಹೋಗೋ ಬರ್ದಲ್ಲಿ ಬಿದ್ದಿರ್ಬೋದಾ, ಒಂದು ನೋಡಿ ಒಂದು ಮಾತು ಹೇಳ್ತೀನಿ, ನೀವಿಬ್ರು ನೀವು ಕೂಡ ಪದೇ ಪದೇ ನಮ್ಮ ಹಿಂದೆನೇ ಬೀಳ್ತಿದ್ರ, ನಾವು ಎಲ್ಲಿ ಹೋದ್ರೂ ಕೂಡ ಬಿಟ್ಟು ಬಿಡ್ದಾಗ ಕಾಡ್ತಿದ್ರ, ಇದು ಸ್ವಲ್ಪ ಕೂಡ ನಂಗೆ ಇಷ್ಟ ಆಗ್ತಿಲ್ಲ, ಗಂಡ ಹೆಂಡತಿ ನಡುವೆ ನಿಮ್ದೇನಿರೋದು ಬರೋದು ಮಧ್ಯ ಅಂತ ಕೇಳ್ತಿದ್ದಾಳೆ. ನಾನೆಲ್ಲಿ ಮಧ್ಯ ಬಂದೆ ಅಂತ ಕೀರ್ತಿ ಕೇಳ್ತಿದ್ರೆ, ನೋಡಿ ಇದನ್ನ ಹೇಗೋ ತಪ್ಪಿಸ್ಕೊತಿದ್ರ, ಆದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಇದನ್ನ ನೀವೇ ಮಾಡಿರೋದು, ಹಾಗಾಗಿ ಬ್ರೇಸ್ಲೆಟ್ ಅಲ್ಲಿ ಬಿದ್ದಿದೆ ಡೋರ್ ಹಾಕೋಕ್ ಬಂದಾಗ ಅಂತ. ನನ್ನ ಒಂದು ಊಹೆಗೂ ಮೀರಿ ಆಗಿದ್ರೆ ಖಂಡಿತ ಪರವಾಗಿಲ್ಲ, ಆದರೆ ಒಂದು ಪಕ್ಷ ನಾನು ಅನ್ಕೊಂಡಿದ್ದೇ ನಿಜ ಆಗಿದ್ರಂತೂ ಖಂಡಿತ ಮುಂದೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳಿ ಲೈಟಾಗಿ ಅವಾಜ್ ಆಗ್ತಾಳೆ ಲಕ್ಷ್ಮಿ. ನಂತರ ಕೀರ್ತಿ ಹೋಗ್ತಿದ್ದಾಗೆ ಯಾಕೋ ಅನುಮಾನ ಬರುತ್ತಲ್ಲ, ಈ ವೈಷ್ಣವ್ ಅವರು ಮತ್ತು ಕೀರ್ತಿ ಇರೋದು ನೋಡಿದ್ರೆ, ಈ ವೈಷ್ಣವ್ ಅವರು ನನ್ನ ಜೊತೆ ಇದ್ದಾಗೆಲ್ಲ ಕೀರ್ತಿ ಅವರು ಉರ್ಕೊಳ್ಳೋದು ನೋಡಿದ್ರೆ ನಿಜ ಕೀರ್ತಿ ಅವರು ವೈಷ್ಣವ್ ಅವ್ರನ್ನ ಇಷ್ಟಪಟ್ಟಿದ್ರು ಅನ್ಸುತ್ತೆ. ಹಾಗಾಗಿ ನಾವಿಬ್ರು ಒಂದಾಗೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಕಾವೇರಿ ಅವ್ರು ಬಂದಿದ್ದ ಕೀರ್ತಿನ ತರಾಟೆಗೆ ತಗೋತಾರೆ. ಏನು ಅನ್ಕೊಂಡಿದ್ಯಾ, ಈ ರೀತಿ ಎಲ್ಲ ಸಿಲ್ಲಿ ಸಿಲಿಯಾಗಿ ಮಾಡಿಬಿಟ್ಟು ಅವರಿಬ್ಬರನ್ನ ಇನ್ನಷ್ಟು ಹತ್ರ ಮಾಡ್ತಿದ್ಯಲ್ಲ, ನಿನ್ನ ಜೊತೆ ಸಿಕ್ಕಾಕೊಂಡು ನಾನು ಸಾಯ್ತಾ ಇದ್ದೀನಿ, ಏನು ಬೇಕಿದ್ರು ಮಾಡ್ಕೊ, ಈ ರೀತಿ ಸಿಲ್ಲಿಯಾಗೆಲ್ಲ ಮಾಡಿ ವೈಷ್ಣವ್ನ ಕಳ್ಕೊಬೇಡ. ಇದೇ ರೀತಿ ಸಿಲ್ಲಿಯಾಗಿ ಮಾಡೋಕೆ ಹೋಗಿ ಈಗ ವೈಷ್ಣವಿಂದ ದೂರ ಆಗಿರೋದು ನೀನು. ಮತ್ತಂತೂ ನಾನಂತೂ ನಿನ್ನ ಪರ ಅಂತೂ ನಿಲ್ಲೋಕ್ಕಾಗೋದಿಲ್ಲ, ಹೇಳ್ತಾ ಇದ್ದೀನಿ, ಮಾಡಿದ್ರೆ ದೊಡ್ಡದಾಗಿ ಮಾಡಬೇಕೇ ಹೊರತು ಈ ರೀತಿ ಸಿಲ್ಲಿ ಎಲ್ಲ ಒಂದು ಚಿಕ್ಕ ಖುಷಿಗೋಸ್ಕರ ಈ ರೀತಿ ಎಲ್ಲ ಮಾಡಬೇಡ ಕೀರ್ತಿ. ದೊಡ್ಡದಾಗಿ ಫೈನಲ್ ನಮ್ಗೆ ಏನು ಬೇಕೋ ಅದ್ರ ಮೇಲೆ ವರ್ಕೌಟ್ ಮಾಡುವಂಥ ಕೀರ್ತಿಗೆ ಹೇಳ್ತಿದ್ದಾರೆ ಈ ಕಡೆ ಕಾವೇರಿಯವರು. ನಂತರ ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಅವ್ರಿಗೆ ಬೇರೆ ಕಡೆ ನದಿ ದಾಟಿ ರೂಮ್ ಅಲಾಟ್ ಆಗಿದ್ರೆ ಈ ಕಡೆ ಎಲ್ರಿಗೂ ಕೂಡ ಹಳ್ಳಿ ಒಳಗೆ ರೂಮ್ ಮಾಡಿರ್ತಾರೆ. Because room shortage ಬಂತು ಅಂತ ಕಾರಣಕ್ಕೋಸ್ಕರ ಅವ್ರನ್ನ ಬೇರೆ ನದಿಯಿಂದ ದಾಟಿರೋ ರೂಮ್ಗೆ ಹಾಕ್ತಾರೆ. ಆ ಕಡೆ ವಿಧಿ ಹೋಗ್ತಿರೋದು ನದಿ ಹತ್ರನೇ. ನಂತರ ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಕೂಡ ಹೋಗಬೇಕಾಗಿದೆ. ಅದರ ನಡುವೆ ಅಂಕಿತ್ ವಿಧಿ ಹೋಗೋದನ್ನು ಗಮನಿಸ್ಬಿಡ್ತಾನೆ. ತಕ್ಷಣ ತನ್ನ ಅತ್ತಿಗೆ ಹತ್ರ ಬಂದು ನಾನು ವಿಧಿ ನೋಡಿದೆ, ಅವಳು ಯಾರ್ದೋ ಜೊತೆ ಬೈಕಲ್ಲಿ ಹೋಗ್ತಿದ್ಲು ಅಂತ ಲಕ್ಷ್ಮಿ ಕೇಳಿದ್ರೆ ಲಕ್ಷ್ಮಿ ನಂಬೋದಿಲ್ಲ, ಏನೋ ಇರ್ಬೋದು ಅಂದಾಗ ಇಲ್ಲ ಅದಕ್ಕೆ ನಾನು ನಿಜನೇ ಹೇಳ್ತಿದ್ದೀನಿ, ಬನ್ನಿ ಹುಡ್ಕೋಣ ಅಂತ ಹೇಳಿ ಲಕ್ಷ್ಮಿ ಜೊತೆ ಇಲ್ಲಿ ಅಂಕಿತ್ ಕೂಡ ವಿಧಿನ ಹುಡುಕ್ತಿದ್ದಾನೆ. ಇಬ್ಬರು ಕೂಡ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಫೈನಲಿ ಅವ್ರ ಮುಂದೆನೇ ವಿಧಿ ಪಾಸ್ ಆಗ್ತಾಳೆ. ಅಂಕಿತ್ ಅಲ್ಲಿ ನೋಡಿ ಅಂತ ಹೇಳುವಷ್ಟರಲ್ಲಿ ಪಾಸ್ ಆಗಿಬಿಟ್ಟಿರುತ್ತೆ ಗಾಡಿ. ಅಷ್ಟರಲ್ಲಿ ಈ ಕಡೆ ಅಂಕಿತ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ವಿಧಿಗೋಸ್ಕರ ಹುಡುಕ್ತಿದ್ದಾರೆ. ವಿಧಿಗೆ ಗೊತ್ತೇ ಇಲ್ಲ ತಾನು ಬಂದಿರೋ ಹಳ್ಳಿ ಸೇಮ್ ಹಳ್ಳಿ ಅಂತ. ಈ ಕಡೆ ವೈಷ್ಣವ್ಗೆ ಲಕ್ಷ್ಮಿ ಅವರು ಹೇಳಿರ್ತಾರೆ, ನನ್ಗೆ ಯಾಕೋ ಅನುಮಾನ ಬರ್ತದೆ, ಕಾ ಕೀರ್ತಿಯವರು ನಿಮ್ಮನ್ನು ಪ್ರೀತಿ ಮಾಡಿದ್ರು ಅಂತ ಅನ್ನಿಸ್ತದೆ ಅಂತ ಹೇಳಿರ್ತಾರೆ. ಈ ರೀತಿ ಅವಳು ಮಾತಾಡ್ತಿದ್ದಾಳೆ ಅಂದರೆ ಖಂಡಿತ ಇವರು ಈ ರೀತಿ ಮಾತಾಡ್ತಿದ್ದಾರೆ ಅಂದರೆ ಕೀರ್ತಿ ಏನೋ ಮಾಡಿದಾಳೆ, ಖಂಡಿತ ಅದು ಏನು ಅಂತ ವಿಚಾರಿಸಿ ಅವಳಿಗೆ ಎಷ್ಟು ಸತಿ ಹೇಳಿದ್ರು ಅರ್ಥ ಆಗ್ತಿಲ್ಲ, ನಾನು ಮುಗ್ದೋಗಿರೋ ಅಧ್ಯಾಯ ಅಂತ ಅವಳಿಗೆ ಅರ್ಥ ಮಾಡಿಸ್ಲೇಬೇಕು ಅಂತ ವೈಷ್ಣವ್ ಡಿಸೈಡ್ ಮಾಡಿಕೊಂಡು ಕೀರ್ತಿ ಬಳಿಗೆ ಹೋಗಿದ್ರೆ ಈ ಕಡೆ ಲಕ್ಷ್ಮಿ ಅಂಕಿತ್ ಇಬ್ಬರು ಕೂಡ ವಿಧಿಯನ್ನು ಹುಡುಕ್ತಿದ್ದಾರೆ. ಬಟ್ ವಿಧಿ ಫೈನಲಿ ಸಿಗೋದಿಲ್ಲ, ಈಗೇನೂ ಸಿಗಲ್ಲ, ಬಟ್ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗೇ ಆಗ್ತಾಳೆ ಲಕ್ಷ್ಮಿಗೆ. ಹಾಗಿದ್ರೆ ಮುಂದೆ ಹೇಗಾಗುತ್ತೆ ಅದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿ.